ಕೊಪ್ಪಳ ಜಿಲ್ಲೆಯ ಬೈಪಾಸ್ ರಸ್ತೆಯ ಹತ್ತಿರ ಆರ್ಟಿಒ ಅಧಿಕಾರಿಗಳಿಂದ ಸಂಭವಿಸಿದ ಅಪಘಾತ. ಮೊನ್ನೆ ಇದೇ ತರಹ ಹೊಸಪೇಟೆ ಹತ್ತಿರ ಇರುವ ಭ್ರಷ್ಟ ಆರ್ಟಿಒ ಅಧಿಕಾರಿ ಮಾಡಿದ್ದ ಎಡವಟ್ಟಿನಿಂದ ಆದ ಅಪಘಾತ, ಬೈಕ್ ಸವಾರ ಸ್ಥಳದಲ್ಲಿಯೇ ಮೃತಪಟ್ಟ ಘಟನೆ ಮಾಸುವ ಮುನ್ನವೇ ಮತ್ತೆ ಇದೇ ತರಹ ಘಟನೆ ಕೊಪ್ಪಳ ಬೈಪಾಸ್ ರಸ್ತೆಯ ಹತ್ತಿರ ಕೊಪ್ಪಳದ ಆರ್ಟಿಒ ಅಧಿಕಾರಿಗಳಿಂದ ಶಾಲಾ ಮಕ್ಕಳ ಆಟ ಮುಗಿಸಿ ಹೊರಟಿದ್ದ ಟಾಟಾ ಏಸ್ ವಾಹನ ಪಲ್ಟಿ ಹೊಡೆದಿದ್ದು ಮೂರು ಜನರಿಗೆ ಗಂಭೀರ ಗಾಯಗೊಂಡ ಘಟನೆ ನಡೆದಿದೆ. ಇದಕ್ಕೆಲ್ಲ ಕಾರಣ ಲಂಚಪಾಕ ಭ್ರಷ್ಟ ಆರ್ಟಿಒ ಅಧಿಕಾರಿಗಳು. ಸರ್ಕಾರದಿಂದ ಸಂಬಳ ಬಂದರೂ ಇವರು ಮಾತ್ರ ಹೇಸಿಗೆ ತಿನ್ನುವ ಕೆಲಸ ನಿಲ್ಲುವುದಿಲ್ಲ. ಸರ್ಕಾರ ಕಣ್ಣು ಮುಚ್ಚಿ ಕುಳಿತಿದೆ. ಇಂಥವರ ವಿರುದ್ಧ ಕಠಿಣ ಕ್ರಮ ಆಗಬೇಕು ಎಂದು ಜನ ಆಗ್ರಹಿಸುತ್ತಿದ್ದಾರೆ.